ದೇವರ ದಾಸಿಮಯ್ಯ ಜಯಂತಿ ನಿಮಿತ್ತ ಮಾನ್ವಿ ಪಟ್ಟಣದ ಹಿರೇಬಾವಿಯಿಂದ ಚೌಡೇಶ್ವರಿ ದೇವಸ್ಥಾನದವರೆಗೂ ಮಹಿಳೆಯರಿಂದ ಕುಂಭ ಮೆರವಣಿಗೆ ನಡೆಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಚೌಡೇಶ್ವರಿ ದೇವಸ್ಥಾನ ಆವರಣದಲ್ಲಿ ನಡೆದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಹಂಪಯ್ಯ ನಾಯಕ ಉದ್ಘಾಟಿಸಿ ಮಾತನಾಡಿ, ನೇಕಾರ ಸಮುದಾಯಗಳ ಒಕ್ಕೂಟದಲ್ಲಿ ಹಲವಾರು ಪಂಗಡಗಳು ಇವೆ, ನೀವೆಲ್ಲರೂ ಒಂದಾಗಬೇಕು ಎಂದರು. ನೇಕಾರ ಸಮುದಾಯಗಳ ಜನರು ತಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡಿದಾಗ ಮಾತ್ರ ಮುಂದೆ ಬರುವ ಜೊತೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು.
ನಾವು ಘಂಟಾಘೋಷವಾಗಿ ಇರಬೇಕಾಗ್ತದೆ. ಇಂಥ ಒಂದು ಸಮಾಜ ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮೂರ್ನಾಲ್ಕು ಈ ಒಳಪಂಗಡದ ಈ ನೇಕಾರ ಸಂಘದಲ್ಲಿ ಇರ್ತಕ್ಕಂಥ ಒಳಪಂಗಡ ನಾಲ್ಕೈದು ಇವತ್ತು ಕುರುಶೆಟ್ಟಿ ಆಗಿರ್ಬೋದು. ಅಲ್ಲಿ ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮ ನರಸಿಂಹವರು ಹೇಳಿದಾಗ ನಮಗೆ ಗೊತ್ತಾಗ್ತದೆ. ಇಂಥ ಒಂದು ದೇವರ ದಾಸಿಮಯ್ಯವರು ಒಂದು ನಡತೆ, ಅವರ ಒಂದು ಮಾತಾಡ್ತಕ್ಕಂಥ ಒಂದು ಇದು ನೋಡಿದಾಗ ಇವತ್ತು ನಮ್ಮೆಲ್ಲರಿಗೆ ಇವತ್ತು ಜೀವನ ಇವತ್ತು ಸುಗಮವಾಗಿ ನಡೆಸ್ತಕ್ಕಂಥ ಒಂದು ಆಶೀರ್ವಾದ ದೇವರ ದಾಸಿಮಯ್ಯನವರ ಕಡೆಯಿಂದ ನಮ್ಗೆ ಸಿಕ್ಕಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಸಮಾಜ ಭಾಳ ಇವತ್ತು ಇಷ್ಟು ಜನ ಇಷ್ಟೊತ್ತಾದರೂ ಒಬ್ಬೊಬ್ಬೊಬ್ಬರು ಬಂದು ಇವತ್ತು ಇಷ್ಟು ಜನ ಸೇರಿದ್ದು ನಾನು ಇವತ್ತು ಮೊಟ್ಟ ಮೊದಲ ಮಾತು. ಸಣ್ಣ ಸಮಾಜ ಆದರೂ ಇಷ್ಟೆಲ್ಲ ಜನ ಇವತ್ತು ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಸೇರಿ ಇವತ್ತು ದೇವರ ದಾಸಿಮಯ್ಯ ಒಂದು ಜಯಂತಿ, ಅದರ ಜೊತೆಗೆ ಅದು ನೇಕಾರರ ಒಕ್ಕೂಟದ ಒಂದು ಸಭೆಗಳು ಸಮಾರಂಭದ ಇದರಲ್ಲಿ ನೋಡಿದಾಗ ಇದು ನಮ್ಗೆ ಹೆಚ್ಚಿನ ಹೆಚ್ಚಿನ ಸಂತೋಷ ತರ್ತಕ್ಕಂಥದ್ದು ಆಗಿದೆ ಅಂತಕ್ಕಂಥ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ, ರಾಜಕೀಯ ಗುರುಗಳಾದಂಥ ಎನ್.ಎಸ್. ಬೋಸರಾಜ್ ಅವರು ಬರಬೇಕಾಗಿತ್ತು. ಅವರು ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅಲ್ಲಿ ಒಂದು ಮೀಟಿಂಗ್ ಇರೋದ್ರ ಸಲುವಾಗಿ bengaluru CM ಜೊತೆಗೆ ಮೀಟಿಂಗ್ ಮುಗಿಸ್ಕೊಂಡು ಇವತ್ತು ವಂದೇ ಭಾರತ್ ಟ್ರೈನಿಗೆ ಇನ್ನು 8:30 9 ಗಂಟೆಗೆ ರಾಯಚೂರಿಗೆ ಅವ್ರು ಇರ್ತಾರೆ. ಇನ್ನು ಒಂದು ಗಂಟೆ 2 ಗಂಟೆ ಮುಂಚಿತ ಬಂದಿದ್ದರೆ ಈ ಕಾರ್ಯಕ್ರಮಕ್ಕೆ ಬರಬಹುದಾಗಿತ್ತು. ಹೀಗಾಗಿ ಅದು ಒಂದೆರಡು ಗಂಟೆ ಹೆಚ್ಚು ಕಮ್ಮಾಗಿ ಇಲ್ಲಿಗೆ ಬರೋದು ಆಗಲಿಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ವಿಷಾದಿಸ್ತೇನೆ. ಇದ್ದರೆ ಅವರು ಖಂಡಿತ ಇವತ್ತು ಈ ಒಂದು ಸಭೆಗೆ ಬರ್ತಿದ್ರು ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಮಾಜ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಂಘಟಿತರಾಗಬೇಕು. ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದಂಗೆ ಇವತ್ತು ನಾವು ಮನೆಯಲ್ಲಿ ಕುಂತರೆ ಸಾಲೋದಿಲ್ಲ.
ನಾವೇನಪ್ಪ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದರೆ ಇವತ್ತೇನಪ್ಪ ನಾವು ಯಾವುದೇ ಒಂದು ರೀತಿಯ ಒಂದು ಸಮಸ್ಯೆ ನಾವು ಎದುರಿಸಿದ್ರೆ ನಾಲ್ಕು ಜನರಿಗೆ ಗೊತ್ತಾದಾಗ ಈ ಸಮಾಜ ಒಂದು ಗೂಡಿ ಇರ್ತದಪ್ಪ, ಒಕ್ಕಟ್ಟು ಇರ್ತದಪ್ಪ, ಈ ಸಮಾಜದ ಜೊತೆಗೆ ನಾವು ಸರಿಯಾಗಿ ನಡ್ಕೊಳ್ಬೇಕಪ್ಪ, ಈ ಸಮಾಜನ ನಾವು ಎಂದೂ ನಾವು ಎದುರು ಹಾಕಬಾರದು ಅಂತಕ್ಕಂಥ ರೀತಿಯಲ್ಲಿ ಬೇರೆಯವರಿಗೆ ಸ್ವಲ್ಪ ಎಚ್ಚರಿಕೆ ಆಗ್ತದಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವತ್ತು ನಾವು ಸಣ್ಣ ಸಮಾಜ ಅಂತೇಳಿ ನಾವು ಮನೆಯಲ್ಲಿ ಕುಂತ್ಕೊಂಡ್ರೆ ಯಾರೂ ನಮ್ಮನ್ನು ನೋಡೋಂಗಿಲ್ಲ. ನಮ್ಮ ಸಮಾಜ ಸಣ್ಣದಾಗಿರಲಿ ದೊಡ್ಡದಾಗಿರಲಿ ಮುಖ್ಯಮಂತ್ರಿಯಲ್ಲಿ ಇವತ್ತು ನಮ್ಮ ಸಮಾಜದ ಇವತ್ತು ಯಾರೇ ಆಗಲಿ ನಾವೆಲ್ಲರೂ ಕೂಡಿ ಒಂದು ವರ್ಷಕ್ಕೆ ಒಂದು ಸಲ ಎರಡು ಸಲ ಯಾವುದೇ ಒಂದು ನೆಪ ಮಾಡಿಕೊಂಡು ನಾವು ಎಲ್ಲರೂ ಕಲಿತಾಗ ಇವತ್ತು ಹೊರಗಿನ ಜನರಿಗೆ ಇವತ್ತು ಇಲ್ಲಪ್ಪ ನೇಕಾರರು ಜನರು ಭಾಳ ಜನ ಇದ್ದಾರೆ, ಆ ಸಂಘ ಭಾಳ ದೊಡ್ಡದಾದ, ಅವರು ಒಂದು ಪಟ್ಟು ಸ್ವಲ್ಪ ಜನ ಇದ್ದಾರೆ, ಒಂದೇ ಮಾತು ಅದೇ ಅಂತಕ್ಕಂಥ ಮಾತು ಬೇರೆಯವರು ಗೊತ್ತಾಗಿ ಅಂಕುಡೊಂಕುಗಳು ತಿಳಿಸಿಕೊಂಡು ನಿಮ್ಮ ಜೊತೆಗೆ ಉತ್ತಮವಾಗಿ ಬಾಂಧವ್ಯ ಜೊತೆಗೆ ಇರ್ತಕ್ಕಂಥ ಕೆಲಸ ಇವತ್ತು ಆಗ್ತದಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವತ್ತು ಈ ಮೊಟ್ಟ ಮೊದಲ ಈ ನೇಕಾರರ ಒಕ್ಕೂಟದ ಈ ಸಭೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಉದ್ದುದ್ದಕ್ಕೂ ಬೆಳೆದು ಇದು ದೊಡ್ಡದಾಗಿ ಇವತ್ತೆಲ್ಲರಿಗೂ ಇದೊಂದು ಮಾನ್ವಿಯಲ್ಲಿ ನೇಕಾರ ಸಂಘ ಒಕ್ಕೂಟ ಇವತ್ತು ಎಲ್ಲರ ಒಂದು ಇದಕ್ಕೆ ಮೂಲ ಇದರ ಬದಲು ಗೊತ್ತಾಗಲಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಾನು ರಾಯಚೂರಲ್ಲಿ ಬೇರೆ.
ತೊಗಟವೀರ ಎಲ್ಲರೂ ಸೇರಿ ದೇವರ ದಾಸಿಮಯ್ಯ ಜಯಂತಿಯನ್ನ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಬಹಳ ಸಂತೋಷ ಮತ್ತು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವತ್ತ ಈ ಭಾಗದ ಮಾಜಿ ಶಾಸಕನಾಗಿ ತಾವೆಲ್ಲ ಗೌರವಾನ್ವಿತ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಮೊನ್ನೆ ನಮ್ಮ ಮನೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತಾಗ ಖಂಡಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದೆ. ಆ ಮಾತಿಗೆ ಬದ್ಧನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ ಎಂಬ ಮಾತುಗಳನ್ನು ತಮ್ಮ ಗಮನಕ್ಕೆ ತರಬಯಸಿ, ದೇವರ ದಾಸಿಮಯ್ಯವರು 12ನೇ ಶತಮಾನದ ವಚನಕಾರರು. ಬಸವಣ್ಣನವರ ಕಾಲದಲ್ಲಿ ತಮ್ಮ ವಚನಗಳ ಮೂಲಕ ಸಮಾಜದ ಅಂಕುಡೊಂಕುವನ್ನು ತಿದ್ದತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಮಾಡಿರ್ತಕ್ಕಂಥ ಮಹಾನ್ ಶಕ್ತಿ. ಇವತ್ತು ಅವರು ತಮ್ಮ ಕಸುಬಿನ ಜೊತೆಗೆ ನೇಯ್ಗೆ ಮೂಲಕ ಬಟ್ಟೆಗಳನ್ನು ನೇಯುವ ಮೂಲಕ ಇವತ್ತೆಲ್ಲ ನಾವೆಲ್ಲ ಬಟ್ಟೆ ಶುಭ್ರವಾಗಿ ಬಟ್ಟೆ ಧರಿಸ್ಕೊಂಡು ಇವತ್ತು ತಿರುಗಾಡ್ತೀವಿ. ನಮ್ಮ ಏನಂದ್ರೆ ಮರ್ಯಾದೆಯನ್ನ ಮುಚ್ಕೊಂಡು ತಿರುಗಾಡ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತ ದೇವರ ದಾಸಿಮಯ್ಯ.
ಆ ನಿಟ್ಟಿನಲ್ಲಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಎಲ್ಲ ಜಾತಿ ವರ್ಗದವರು, ಬರೀ ಒಂದು ಜಾತಿ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗದವರು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕೆಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಈ ಸಮಾಜದೆಲ್ಲ ಬಂಧುಗಳು ಬೇಡಿಕೆ ಇಟ್ಟಿದ್ರು, ನೀವು ಅನುದಾನವನ್ನು ಕೊಡಬೇಕು ಈ ಒಂದು ನಮ್ಮ ಕಲ್ಯಾಣ ಮಂಟಪಕ್ಕೆ ಅಂತ. ಈಗ ಬೋಸರಾಜ್ ಅವರು 2 ಸರಿ ಶಾಸಕರಾಗಿದ್ದರು 10 ವರ್ಷ. ಹಂಪೈ ಸೌಕರ್ ಅವರು 2 ಸರಿ 3 ಸರಪ್ಪ, ನರಸಿಂಹ ಅವ್ರಿಗೆ ಕೇಳ್ಬೇಕು ನಾವು. 3 ಸರಿ ಶಾಸಕರಾಗಿರೋ, 15 ವರ್ಷ ಶಾಸಕರು. ಬೋಸರಾಜ್ ಅವರು 10 ವರ್ಷ, 25 ವರ್ಷ ಶಾಸಕರು. ಎಲ್ಲ ಜಿ ನರಸಿಂಹ, ನಮ್ಮ ನಾಗರಾಜ ಅಣ್ಣವ್ರಿಗೆ ಎಲ್ಲ ಗೊತ್ತಿರ್ತದ, ಆದ್ರೂ ನಾನು ನರಸಿಂಹ ಅವ್ರಿಗೆ ಕೇಳಕತ್ತೀನಿ. ಇವತ್ತ 25 ವರ್ಷ ಅವರ ಅಧಿಕಾರವನ್ನು ಅನುಭವಿಸ್ತಕ್ಕಂಥ ಕೆಲಸ ಮಾಡಿ ಈ ಸಮಾಜಕ್ಕೆ ಏನು ಸಹಾಯ ಸಹಕಾರ ಮಾಡಿದರೆ ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತು, ಅವ್ರಿಗೆ ಗೊತ್ತು. ಆದರೆ ನನಗೆ ಕೊಟ್ಟಿದ್ದು 5 ವರ್ಷ, ಎರಡೆರಡು ಸಲ ಮೂರು ಮೂರು ಸಲ ಸೋಲ್ಸಿರಿ ನನಗೆ. ನಾನು ಮಾನವನೇ, ಎರಡೆರಡು ಸಲ ಸೋಲ್ಸಿರಿ, ಮೂರು ಮೂರು ಸಲ ಸೋಲ್ಸಿರಿ. ಆದ್ರೂ ಒಂದ್ಸಲ ಅವಕಾಶ ಸಿಕ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ಭಗವಂತ ದೇವರ ದಾಸಿಮಯ್ಯನ ಆಶೀರ್ವಾದದಿಂದ ಒಂದು ಸರಿ ಅವಕಾಶ ಸಿಕ್ತು. ಒಂದು ಸಾರಿ ಅವಕಾಶದಲ್ಲೇ 5 ವರ್ಷದಲ್ಲೇ 5 ಲಕ್ಷ ರೂಪಾಯಿಗಳನ್ನ ಈ ಒಂದು ಕಲ್ಯಾಣ ಮಂಟಪಕ್ಕೆ ಮಂಜೂರು ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ ಎಂಬ ಮಾತುಗಳನ್ನ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನಾವೆಲ್ಲ ನೇಕಾರ ಸಮುದಾಯದ ಬಂಧುಗಳು. ಇವತ್ತು ವಿವಿಧ ಉಪ ಪಂಗಡಗಳಿಂದವೇ ಅದರ ಜೊತೆಗೆ ನಮ್ಮ ಸಾವ್ಕಾರ ಸುಮ್ಮನೆ ಕುಂತ್ಬಿಟ್ಟಣ, ನಮ್ದು ಹೇಳವಲ್ಲಪ್ಪ ಅಂತ. ಚೌಡೇಶ್ವರಿ ದೇವಸ್ಥಾನಕ್ಕೆ ಸಹ ನಮ್ಮ ಸಾವ್ಕಾರನ ಬೇಡಿಕೆ ಇತ್ತು. ಚೌಡೇಶ್ವರಿ ದೇವಸ್ಥಾನಕ್ಕೆ ಬಹುಶಃ ಯಾರು ಅನುದಾನ ಕೊಟ್ಟಿಲ್ಲ. ನಮ್ಮ ಸಾವ್ಕಾರ ಬೇಡಿಕೆ ಇಟ್ಟ ಎಲ್ಲ ಕೊಡ್ಲೇಬೇಕಪ್ಪ.